ಹಿಂದುತ್ವ ಉಳಿವಿಗಾಗಿ ಶಿವಮೊಗ್ಗದಲ್ಲಿ ನಾನು ಹೋರಾಟ ಮಾಡುತ್ತೇನೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿದರು. ಶಿವಮೊಗ್ಗದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿವಮೊಗ್ಗದ ಮೂವತ್ತೈದು ಪಾಲಿಕೆ ವಾರ್ಡ್ಗಳಲ್ಲಿ ಸಹ ರಾಷ್ಟ್ರಭಕ್ತರ ಬಳಗ ಸ್ಪರ್ಧೆ ಮಾಡುತ್ತದೆ. ಪಾಲಿಕೆ ವಾರ್ಡ್ನಲ್ಲಿ ರಾಷ್ಟ್ರಭಕ್ತರ ಬಳಗ ಸ್ಪಷ್ಟ ಬಹುಮತ ಪಡೆಯುತ್ತದೆ ಎಂದರು. ನನ್ನನ್ನು ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಸಹ ಕರೆ ಮಾಡಿ ಪಕ್ಷಕ್ಕೆ ಆಹ್ವಾನಿಸಿದ್ರು. ರಾಜ್ಯದ ಅಧಿಕಾರ ನಿಮಗೆ ಕೊಡುತ್ತೇನೆ ಎಂದಿದ್ರು. ಕಾಂಗ್ರೆಸ್ನವರು ಸಹ ಕರೆದಿದ್ರು. ಕುತ್ತಿಗೆ ಕೊಯ್ದ್ರು ನಾನು ಬಿಜೆಪಿಯವನೇ, ಬಿಜೆಪಿ ಬಿಟ್ಟು ಬೇರೆ ಯಾವ ಪಕ್ಷಕ್ಕೆ ನಾನು ಹೋಗುವುದಿಲ್ಲ ಎಂದರು. ಪಕ್ಷ ಶುದ್ಧೀಕರಣ ಆದ ನಂತರ ಬಿಜೆಪಿಗೆ ಹೋಗುತ್ತೇನೆ, ಇಂದಲ್ಲ ನಾಳೆ ಬಿಜೆಪಿ ಪಕ್ಷ ಶುದ್ಧೀಕರಣ ಆಗೇ ಆಗುತ್ತದೆ ಎಂದರು. ಅಯೋಧ್ಯ, ಕಾಶಿ ನಮಗೆ ಬಂದಿದೆ, ಮಧುರ ಸಹ ಇಂದಲ್ಲ ಅಥವಾ ನಾಳೆ ನಮ್ಮದಾಗುತ್ತದೆ. ಬಿಜೆಪಿ ಪಕ್ಷ ಕಟ್ಟಿರುವ ನಾಯಕರನ್ನ ಸಭೆ ಸೇರಿಸಿ ನಾನು ಬಿಜೆಪಿಗೆ ಸೇರುವುದು ಯಾವಾಗ ಅಂತ ಆಗ ತೀರ್ಮಾನ ಮಾಡಿ ಹೇಳುತ್ತೇನೆ ಎಂದರು.
ಸಭೆ ಆಗಿದ್ದರೆ ಹೇಳ್ತಿದ್ದೆ, ಯಾಕೆ ಕುಡ್ದು ಮಾತಾಡ್ತಿದ್ಯಾ ಅಂತ. ಅಲ್ಲ, ಇಷ್ಟೊತ್ತು ಅದೇನೋ ಹೇಳ್ತಾರಲ್ಲ, ಅಷ್ಟೆಲ್ಲ ಕೇಳಿ ಮತ್ತೆ ಹೇಳ್ತಿದ್ಯಲ್ಲ. ಹಾಂ,
ಬಿ ಜೆ ಪಿನೇ ನಮ್ಮ ಜೊತೆ ಬರ್ತದೆ.
ಈಗ ಶಿವಮೊಗ್ಗ ನಗರದ ಬಿ ಜೆ ಪಿನೇ ನಮ್ಮ ಜೊತೆ ಬಂದ್ಬಿಡುತ್ತೆ. ಇಡೀ ಟೀಮ್ ಟೀಮೇ, ಪಕ್ಷ ಅನ್ನೋ ಹೆಸರು ಇಲ್ಲದೆ ಇರ್ಬೋದು. ಈಗ ನೋಡಿ, ಎಷ್ಟು ವಾರ್ಡಿನ ಅಧ್ಯಕ್ಷರುಗಳು, ಎಷ್ಟು ಶಕ್ತಿ ಕೇಂದ್ರದ ಅಧ್ಯಕ್ಷರುಗಳು, ಎಷ್ಟು ಜನ ಕಾರ್ಪೊರೇಟರ್ಗಳು ಎಲ್ಲ ನಮ್ಮ ಜೊತೆ ಈಗ ಇವತ್ತು ನೋಡಿದ್ದೀರಿ ನೀವು. ಯಾಕೆ ಇವತ್ತು ಇದು ಮಾಡಿದೀನಿ? ನೀವು ಸ್ವಾಭಾವಿಕ ಪ್ರೆಸ್ ಕ್ಲಬ್ಬಲ್ಲಿ ನಾನು ಮಾಡೋದು, ಅಲ್ಲಿ ನಿಮ್ಗೆ ಜಾಗ ಸಾಕಾಗಲ್ಲ ಅಂತ ಇವ್ನಿಗೆ ಇಲ್ಲಿ ಕರೆದಿರೋದು.
ಸರ್, ಬಿಜೆಪಿಯ ಬಗ್ಗೆ ಟೋಟಲಿ ಆದ ಆಕ್ಷೇಪ ನಿಮ್ದಿಲ್ಲ. ನಿಮ್ದಿರೋದು ಕುಟುಂಬ ರಾಜಕಾರಣ ಹೋಗ್ಬೇಕು, ಬದಲಾವಣೆ ಆಗ್ಬೇಕು ಅಂತ.
ಹೇಳ್ದಲ್ಲ ಉದ್ದಡ್ಡೆ, ಹೇಳಿದ್ದೀನಿ.
ಮತ್ತೆ ಅಷ್ಟಿದ್ದ ಅದು ಬದಲಾವಣೆ ಆದ್ರೆ ನೀವು ಹೋಗೇ ಹೋಗ್ತಿರಲ್ಲ.
ಅದೇ ಅದೇನೆ ಹೋಗೇ ಹೋಗ್ತೀನಿ ನಾನು. ಈ ಪಾರ್ಟಿ ಬಿಟ್ಟು ಇನ್ಯಾವ ಪಾರ್ಟಿಗೆ ಹೋಗಲಿ? ಹೇಳಿದ್ರಲ್ಲ ಮಾತಾಡ್ತಾ, ಸಮಾಜವಾದಿ ಪಾರ್ಟಿಯ ಯಾದವ್ ಅಂತ ಹೆಸರು ಅಲ್ಲ, ಅಖಿಲೇಶ್ ಯಾದವ್ ಫೋನ್ ಮಾಡಿದ್ರು, ಇಡೀ ರಾಜ್ಯ ಜವಾಬ್ದಾರಿ ನಿಮಗೆ ಕೊಡ್ತೀವಿ ಬನ್ನಿ ಅಂತ.
ಅಖಿಲೇಶ್ ಯಾದವ್.
ನಾನು ಹೇಳಿದೆ, ನಿಮ್ಮ ಸಬ್ಜೆಕ್ಟ್ ಚೇಂಜ್ ಮಾಡ್ಕೋತೀರಾ ಅಂತ. ಏನು ಅಂದರು, ಹಿಂದುತ್ವ ಒಪ್ಕೊಂಡ್ರೆ ನಾವು ನಾನು ಬರ್ತೀನಿ ಅಂತ. ನಮ್ಮ ರಾಜ್ಯದ ಸಚಿವ ಸಂಪುಟ ಸ ಮಂತ್ರಿಗಳು, ಅಣ್ಣ ನಿಮ್ಗೆ ಏನು, ನಿಮ್ಮ ಮಗನಿಗೆ ಏನು ಬೇಕು, ನಿಮ್ಗೇನು ಬೇಕು, ಬಂದ್ಬಿಡಿ ಕಾಂಗ್ರೆಸ್ಸಿಗೆ ಕೊಡ್ತೀವಿ ಅಂದರು. ಅವ್ರಿಗೂ ಅದನ್ನೇ ಹೇಳಿದೆ, ಹಿಂದುತ್ವ ಒಪ್ಕೊಂಡ್ ಬರ್ತೀನಪ್ಪ, ಬರ್ತೀನಿ ನಾನು. ನೋಡಿ, ಕುತ್ತಿಗೆ ಕೊಯ್ದರೂ ಕೂಡ ಹಿಂದುತ್ವವನ್ನು ಬಿಟ್ಟು ನಾವು ಹೋಗಲ್ಲ. ನಮ್ಮ ತಾಯಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಕ್ಷದಲ್ಲಿ ಈಗ ತಾತ್ಕಾಲಿಕವಾಗಿ ಅಶುದ್ಧಿ ಇದೆ, ಇದು ಶುದ್ಧೀಕರಣ ಆದಮೇಲೆ ಬಿ ಜೆ ಪಿ ಬಿಟ್ಟರೆ ಇನ್ನೆಲ್ಲ ಹೋಗೋಣ ನಾವು? ಸಾಯ ತನಕ ಬಿ ಜೆ ಪಿನೇ. ನಮ್ಮ ಸಂಧ್ಯಾ ಮಾತಾಡ್ತಾ ಹೇಳಿದ್ರಲ್ಲ, ಸಂಧ್ಯಾ ತಾನೇ?
ಸಂಧ್ಯಾ ಸಂಧ್ಯಾ ಸಂಧ್ಯಾ.
ಹಾಂ ಹಾಂ ನಮ್ಮ ಎಲ್ಲರೂ ಬಿ ಜೆ ಪಿನೇ, ಇದ್ರಾಗೇನು ಅನುಮಾನ ಇಲ್ಲ. ಅದು ಶುದ್ಧೀಕರಣ ಮಾಡ್ತೀವಿ, ಬಿಡಲ್ಲ. ಯಾಕಂದರೆ ನಾನು ಹೇಳಿದ್ನಲ್ಲ, ನಾನು ಯಡಿಯೂರಪ್ಪನವರು, ಅನಂತ್ ಕುಮಾರ್ ಯಾರೋ ನಾಲ್ಕು ಜನ ಮಾಡಿದ ಪಾರ್ಟಿ ಕಟ್ಟಿದ್ದಲ್ಲ. ಅನೇಕರು ಹೇಳ್ತಾರೆ ನಿಮಗೆ ಮೂರು ಜನ ಕಟ್ಟಿದ್ರಿ, ಐದು ಜನ ಕಟ್ಟಿದ್ರಿ. ನೋ, ನಾನು ಒಪ್ಪಲ್ಲ. ಅದಕ್ಕಿಂತ ಮುಂಚೆ ತಪಸ್ ಮಾಡಿಬಿಡಿ ಪಾರ್ಟಿ ಕಟ್ಟೋದಕ್ಕೆ, ಹಿಂದುತ್ವ ಉಳಿಸ್ಬೇಕು ಅಂತ. ಆ ಉದ್ದೇಶದಲ್ಲಿ ನಾವು ಹೊರಟಿರೋದು ಬಿಟ್ಟರೆ ಯಾರೋ ಕಾರ್ಪೊರೇಷನ್ ಕಾರ್ಪೊರೇಟರ್ ಆಗಬೇಕು, ಮೇಯರ್ ಆಗಬೇಕು, ಎಮ್ ಎಲ್ ಎ ಆಗಬೇಕು, ಎಮ್ ಎಚ್ ಎ ಆಗಬೇಕು ಅಲ್ಲ. ಇಷ್ಟು ವರ್ಷ ಆ ಸಂಘಟನೆ ನಮಗೆ ಕೊಟ್ಟಿರೋಂಥ ಸಂಸ್ಕಾರ, ಈ ಪಕ್ಷವನ್ನು ಉಳಿಸ್ಬೇಕು, ಈ ಸಿದ್ಧಾಂತ ಉಳಿಸ್ಬೇಕು, ಬರೀ ಪಾರ್ಟಿ ಅಲ್ಲ. ಅಧಿಕಾರಕ್ಕೆ ಹೋಗ್ಬಿಡ್ಬೋದು. ಹದಿನೆಂಟು ಜನಕ್ಕೆ ಪಕ್ಷಕ್ಕೆ ಕರ್ಕೊಂಡ್ವಿ, ಮೂವತ್ತು ಮೂವತ್ತು ಕೋಟಿ ಕೊಟ್ವಿ, ಗೆದ್ದು ಬಂದರು, ಸರ್ಕಾರ ಬಂತು, ಹಿಂದುತ್ವ ಉಳಿತಾ? ಹಾಂ, ಅದಕ್ಕೆ ಹೇಳ್ತಿರೋದು ಹಿಂದುತ್ವ ಉಳಿಸಂಥ ಸರ್ಕಾರ ಬರಬೇಕು. ನೆನ್ನೆ ಹೇಳಿದ್ರು ಸ್ವಾಮೀಜಿ, ನನ್ನ ಅದೇ ತುಂಬ ಸಂತೋಷ ಆಗಿತ್ತು. ಎರಡು ಕಣ್ಣಿಲ್ಲ ಅವ್ರಿಗೆ, ನಾನು ನೋಡಿಲ್ಲ ಪಾಪ ಅವ್ರು, ಆದರೆ ನನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ. ಉನ್ನತ ಸ್ಥಾನಕ್ಕೆ ಹೋಗಬೇಕು, ಹಿಂದುತ್ವದ ವಿಚಾರದ ಸರ್ಕಾರ ರಾಜ್ಯದಲ್ಲಿ ಬರಬೇಕು, ಬರುತ್ತೆ, ನೀವು ಪ್ರಯತ್ನ ಮಾಡಿ ಅಂತ ಸ್ವಾಮಿಗಳ ಆಶೀರ್ವಾದ ಸಿಕ್ಕಿರ್ಬೇಕಾದ್ರೆ ನನ್ನ ಜೀವನದಲ್ಲಿ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಅವರೆಲ್ಲ ತಪಸ್ಸು ಮಾಡ್ತಿದ್ರಲ್ಲ, ಹಿಂದೂ ಧರ್ಮ ಉಳಿಲಿ, ಹಿಂದುತ್ವ ಉಳಿಲಿ ಅಂತ. ತಪಸ್ಸು ಮಾಡೋದು ನಾಳೆ ಬೆಳಿಗ್ಗೆ ಆಗತ್ತೆ ಅಂತ ಕೂತ್ರಿದ್ದೆ ತಪಸ್ಸಿಗೆ. ಹತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ ಗಡ್ಡ ಮೀಸೆ ಎಲ್ಲ ಬಿಟ್ಕೊಂಡು ಊಟ ತಿಂಡಿ ಇಲ್ದೇನೆ ಅದಕ್ಕೆ ತಪಸ್ಸು ಅನ್ನೋದು. ಆ ತಪಸ್ಸು ಇವತ್ತಿಲ್ಲ ನಾಳೆ ಕೈಗೂಡುತ್ತೆ ಅಂತಲೇ ತಪಸ್ಸು ಕೂರಿದ ಜನ. ಇದು ಹಿಂದುತ್ವದ ನಂಬಿಕೆ, ಇದು ಹಿಂದೂ ಸಂಸ್ಕೃತಿ ವ್ಯವಸ್ಥೆ. ಹಾಗಾಗಿ ಈ ದೇಶ ಇನ್ನೂ ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿದಿದೆ. ನಾಳೆ ಬೆಳಗ್ಗೆನೆ ಹಿಂದುತ್ವ ಉಳಿದು ಬಿಡುತ್ತೆ ಅಂತಂದರೆ ಆರಾಮಾಗಿ ಇಡೀ ದೇಶದಲ್ಲಿ ಎಲ್ಲರೂ ಕೂಡ ತಪಸ್ಸಿಗೆ ಕೂತ್ಬಿಡ್ತಾರೆ. ನಾಳೆ ತಾನೇ ಒಂದಿನ ಉಪವಾಸ ತಾನೆ ಅಂತ. ಎಷ್ಟೆಷ್ಟು ವರ್ಷ ತಪಸ್ಸು ಮಾಡಿದ್ರೋ ಗೊತ್ತಿಲ್ಲ. ಆ ತಪಸ್ಸಿನ ಫಲ ಈ ದೇಶಕ್ಕೆ ಸ್ವತಂತ್ರ ಬಂದಿದೆ. ಈಗ ಮಥುರಾ, I mean Ayodhya, Kashi ಎರಡಾಯಿತು, ಮಥುರಾ ಬಾಕಿ ಇದೆ. ಯಾವತ್ತಾಗತ್ತೆ? ತಪಸ್ಸಿನ ಫಲ ಇದೆ ಅದಕ್ಕೂ.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.